ಎಲ್ಲರಿಗೂ ನಮಸ್ಕಾರ. ಕುದೂರು ಮತ್ತು ಕುದೂರು ಸುತ್ತಮುತ್ತಲಿನ ನಾಗರಿಕರಿಗೆ ಕುದೂರು S L V motors ವತಿಯಿಂದ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಶೋರೂಮಿನಲ್ಲಿ ದೀಪಾವಳಿ ಹಬ್ಬದ ವಿಶೇಷ ಏನಪ್ಪ ಅಂದರೆ, ಇಂದಿನಿಂದ ದೀಪಾವಳಿ ಹಬ್ಬದವರೆಗೂ ಯಾವುದೇ ಬಿಗಾಸ್ ಎಲೆಕ್ಟ್ರಿಕ್ ಬೈಕ್ ತೊಗೊಂಡಲ್ಲಿ ಒಂದು ಗೋಲ್ಡ್ ಕಾಯಿನು, ಒಂದು ಬೆಳ್ಳಿ ದೀಪ, ಹೆಲ್ಮೆಟ್ಟು, ಗಾಡಿ ಕವರು, ಸ್ಟ್ಯಾಂಡರ್ಡ್ ಆಕ್ಸೆಸರೀಸು ಗಾಡಿ ಖರೀದಿ ಮಾಡಿದ ಪ್ರತಿಯೊಬ್ಬ ಗ್ರಾಹಕರಿಗೂ ಉಚಿತವಾಗಿ ಕೊಡ್ತಾ ಇದ್ದೀವಿ. ಇನ್ನು ಪೆಟ್ರೋಲ್ ಗಾಡಿಗಳಾದರೆ ಪೆಟ್ರೋಲ್ ಗಾಡಿಗಳಿಗೂ ಡಿಸ್ಕೌಂಟ್ ಇದೆ. ಆಫರ್ ಏನಪ್ಪ ಅಂದರೆ, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಫುಲ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ, ಪೆಟ್ರೋಲ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ, ಇದಕ್ಕೂ ಗಾಡಿ ಕವರು, ಹೆಲ್ಮೆಟು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ದೀಪಾವಳಿ ಹಬ್ಬಕ್ಕೆ ಏನಂದರೆ, ಈ ಗೋಲ್ಡು ರೇಟ್ ಎಲ್ಲ, ಬೆಳ್ಳಿ ರೇಟೆಲ್ಲ ಜಾಸ್ತಿ ಆಗೈತೆ. ಜನಗಳು ಹೊಸ ಗಾಡಿ ಜೊತೆ ಚಿನ್ನ ಬೆಳ್ಳಿ ಎರಡೂ ತೊಗೊಂಡೋಗಿ ಹೊಸ ಗಾಡಿಯೊಂದಿಗೆ ಸಂಭ್ರಮ ಆಚರಿಸಲಿ ಅಂತ ಕೊಡ್ತಾ ಇದ್ದೀವಿ ನಮ್ಮ ಶೋರೂಮಿಂದ. ನಮ್ಮ ಶೋರೂಮ್ ಲೊಕೇಶನ್ನು ಕುದೂರು ತುಮಕೂರು ರಸ್ತೆ, ಗುರುಕುಲ ಸ್ಕೂಲ್ ವಿದ್ಯಾಮಂದಿರ ಪಕ್ಕ. ನಮ್ಮ ಶೋರೂಮ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟುವರೆಗೂ ಇರುತ್ತೆ. ಬೇಗ ಬನ್ನಿ, ಆಫರು ಇಂದಿನಿಂದ ದೀಪಾವಳಿ ಹಬ್ಬದ ತನಕ ಮಾತ್ರ ಆಫರು. ಬೇಗ ಬನ್ನಿ, ನಿಮ್ಮ ನೆಚ್ಚಿನ ಬಿಗಸ್ ಸ್ಕೂಟ್ರನ್ನು ಕೊಂಡೊಯ್ಯಿರಿ. ನಮ್ಮ ದೂರವಾಣಿ ಸಂಖ್ಯೆ nine five three eight seven triple five one seven.
Deepavali Deepavali Govinda Leelavali, ಅಳೆಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಓ ಮಾವ ಮಗುವಾದನು.